ಪಟಾಕಿ ಹಚ್ತಾರೆ, ಅವ್ರಿಗೆಲ್ಲ ಬುದ್ಧಿ ನಂಗೆ ಅರ್ಥ ಆಗ್ತಾ ಇಲ್ಲ. ಮೆಡಿಕಲ್ ಕಾಲೇಜ್ ಕೊಟ್ಬಿಟ್ಟವರು, ಮೆಡಿಕಲ್ ಕಾಲೇಜ್ ಕೊಟ್ಬಿಟ್ಟವ್ರು, ಕೊಟ್ಟಿಲ್ಲ, ಮೆಡಿಕಲ್ ಕಾಲೇಜ್ ಮಾರಾಕವ್ರೆ. ಇವ್ರು ಯಾರೋ ಗೊತ್ತೇನೆ, ಯಾರು ಪಟಾಕಿ ಹಚ್ಚಿದ್ರು MULBAGAL, ನಂಗೆ ಇವ್ರೇನ್ ತಿಕ್ಕ ನಾನು ಮುನಯ್ಯಪ್ಪ ಅನ್ನೋದು ಅನ್ಸ್ತು ನನಗೆ. ಅದು ನಿಮಗೆ ಫುಲ್ ಪಾಯಿಂಟ್ ನೀವು ಓದಿಲ್ಲ, ನಾನು ಬುಕ್ಕೆ ಬಿಸಾಕ್ತೇನೆ ಇದು ಸೆಷನ್ ಅಲ್ಲಿ. ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಭೂಮಿಯನ್ನು ಬೇರೆಯವರಿಗೆ ನಾವು ಕೊಟ್ಟು ಮೆಡಿಕಲ್ ಕಾಲೇಜ್ ಮಾಡಿಸ್ತೀವಿ ಅಂತ ನಾನು ಘೋಷಣೆ ಮಾಡಿದ್ದು. ಇವ್ರು ಪಟಾಕಿ ಹಚ್ಚಿದ್ದು ಹಚ್ಚಿದ್ದು ಇವರು ಕೊಟ್ಟೆ. ಸಾಕಷ್ಟು ನಾನು ಗುಂಪುಗಳಿದ್ದು ಗುಂಪುಗಳೆಲ್ಲ ಒಂದ್ ಮಾಡಿದೆ, ಒಂದ್ ಮಾಡಿದೆ, ಒಂದ್ ಮಾಡಿದೆ. ಏನೇನೋ ಪ್ರಯತ್ನ ಪಟ್ಟು ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿ ಶಿಕ್ಷಣ ದಿನಾಚರಣೆ ಮಾಡಿ ಎಲ್ಲ ಒಂದು ಮಾಡಿ ನಾನು ಒಂದು ಮಾಡಿದೆ. ಆದ್ರೆ ಮೊನ್ನೆ ಒಂದು ಘಟನೆಯಿಂದ ಮತ್ತೆ ಛಿದ್ರ ಛಿದ್ರ. ಇವತ್ತು ಈ ಒಂದು 2 ವರ್ಷಗಳಲ್ಲಿ ಹೈಯೆಸ್ಟ್ ಪ್ರಶ್ನೆ ಕೇಳಿರ್ತಕ್ಕಂಥ ಶಾಸಕ ಯಾರಾದ್ರೆ ಅದು ಸಮೃದ್ಧಿ ಮಂಜುನಾಥ್. ತಕ್ಕಂಥ ಎಲ್ಲ ನನ್ನ ನಾಯಕರಿಗೆ ಒಂದ್ಸುತ್ತ ಹೆಸರು ಹೇಳಿದ್ರೆ ತುಂಬಾ ಲಾಂಗ್ ಇದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಅವ್ರದೇ ಒಂದು ದಾಟಿಯಲ್ಲಿ ಹೆಸರು ಮಾಡ್ತಕ್ಕಂಥ ನನ್ನ ನಿರೀಕ್ಷೆ ಮೀರಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಒಂದು ಕುಟುಂಬ ಸರಿ ಹೋಗ್ಬೇಕಾದ್ರೆ ಕುಟುಂಬ ಸದಸ್ಯರು ಸರಿ ಹೋಗ್ಬೇಕು. ನಾನೊಬ್ಬ JDS MLA ಗೆದ್ದಿದ ತಕ್ಷಣ ಏನೋ ಒಂದು ಹುಮ್ಮಸ್ಸಿತ್ತು, ಏನೋ ಒಂದು ಮಾಡ್ಬೇಕು ತಾಲೂಕಿಗೆ, ಒಂದು ದೊಡ್ಡ ಕನಸಿಟ್ಕೊಂಡು ಬಂದೆ. ಆಗ ಈ ಹಳೆ ಅಧಿಕಾರಿಗಳ ಒಂದು ಅಟ್ಟಹಾಸ ಮತ್ತು ಅವರು ನೋಡಿದಾಗ ಎಲ್ಲೋ ಒಂದ್ ಕಡೆ ಭಯ ಆಯ್ತು ನನಗೆ, ಹೆಂಗಪ್ಪ ಇವ್ರನ್ನ ಇಟ್ಕೊಂಡು ಸಂಸಾರ ನಡೆಸೋದು ಅಂತ. ಕ್ರಮೇಣವಾಗಿ ಕ್ರಮೇಣವಾಗಿ ನಾನು ಮಾಡ್ಬೇಕಂತ ಕೆಲಸ ಅಭಿವೃದ್ಧಿ ಕೆಲಸ ಅಲ್ಲ, ಅಭಿವೃದ್ಧಿ ಮಾಡ್ತಕ್ಕಂಥ ಅಧಿಕಾರಿಗಳು ಬೇಕಂತ ಹೇಳ್ಬಿಟ್ಟು ಕ್ರಮೇಣವಾಗಿ ಕ್ರಮೇಣವಾಗಿ ಎಲ್ಲ ಅಧಿಕಾರಿಗಳು ಒಬ್ಬೊಬ್ಬರನ್ನೇ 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 ಆಪರೇಷನ್ ಮಾಡಿ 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 90% ಇವತ್ತು ಅಧಿಕಾರಿಗಳು ಸರಿ ಹೋಗಿದ್ದಾರೆ. ಅಧಿಕಾರಿಗಳು ಸರಿ ಹೋದ್ರೆ ಮಾತ್ರ ತಾಲೂಕು ಅಭಿವೃದ್ಧಿಗೆ ಒಂದು ಪೂರಕವಾಗ್ತದೆ ಅನ್ನೋದ ನನ್ನ ಫಸ್ಟ್ ಕಲಿತೆ. ಈಗಾಗಲೇ ಎಲ್ಲ ಅಧಿಕಾರಿ ವರ್ಗದವರು ಕೂಡ ತುಂಬಿದ್ದಾರೆ. ಆಲ್ಮೋಸ್ಟ್ ಅದರಲ್ಲಿ ಕೂಡ 90% ಅಧಿಕಾರಿಗಳು ನಮ್ಮ ಲೇಡೀಸ್ ಅಧಿಕಾರಿಗಳು, 90% ಅಧಿಕಾರಿಗಳು ಯಾರಿಗೂ ಗೊತ್ತಿಲ್ಲ. ಅದು ಸೈಲೆಂಟಾಗಿ ಲೇಡೀಸ್ನ ತುಂಬಿಸ್ಬಿಟ್ರು. ಯಾಕಂದ್ರೆ ಈ ಜೆಂಟ್ಸ್ ನೈಟ್ ಪಾರ್ಟಿಗೆ ಹೋಗ್ತಾರೆ, ಲೇಡೀಸ್ ಪಾರ್ಟಿಗೆ ಹೋಗಲ್ಲ. ಸೊ ಅವ್ರದ್ದು ವೀಕ್ನೆಸ್ ಇಟ್ಕೊಂಡು ಎಲ್ಲ ADLR ಇಂದ ಹಿಡಿದು, ತಹಸೀಲ್ದಾರ್ ಇಂದ ಹಿಡಿದು, ಸಬ್ ರಿಜಿಸ್ಟರ್ ಆಫೀಸಿಂದ ಹಿಡಿದು, ಪಶುಸಂಗೋಪನೆಯಿಂದ ಹಿಡಿದು ಎಲ್ಲ ಅಧಿಕಾರಿಗಳು ಲೇಡೀಸ್ ಅಧಿಕಾರಿಗಳು ತುಂಬಿಸ್ಕೊಂಡು ಇವತ್ತು ಅವರಿಗೆ ವಿಶೇಷವಾಗಿ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನನ್ನೆಲ್ಲ ಇವತ್ತು ಎಲ್ಲ ಟೀಚರ್ಸು ನನಗೆ ಈ ಒಂದು ಸೌಭಾಗ್ಯ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವತ್ತು ಈ ಒಂದು ದಿನ ಅರ್ಥಪೂರ್ವಕ ದಿನ ಅಂತ ಬಹುಶಃ ನಾನು ಇದು ತಪ್ಪಿದ್ರೆ ಬಹುಶಃ ಎಲ್ಲೋ ಒಂದು ಕಡೆ ನನಗೆ ಕುಂಠಿತವಾಗ್ತಾ ಇತ್ತು ಈ ಒಂದು ದಿನ ಅಂತ ನಂಗೆ ನೋವಾಗ್ತಾ ಇದೆ. ಸೊ ನಾನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಜಯರಾಮ್ ರೆಡ್ಡಿ ಅವರಿಗೆ ನಾನು ಮನಸ್ಸು ಪೂರ್ತಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಜಯರಾಮ್ ರೆಡ್ಡಿ ಅವರು ನನ್ನ 2018 ಬಂದಾಗ ನನ್ನ ಜೊತೆ ಇರಲಿಲ್ಲ ಅವರು, ಕೊತ್ತೂರು ಮಂಜೂರ್ ಕಡೆ ಇದ್ದರು. 2023 ನನ್ನ ಜೊತೆ ಬಂದರು. ಅವಾಗ ಎಲ್ಲೋ ಒಂದು ಕಡೆ ನನಗೆ ಡೌಟ್ ಇತ್ತು, ಏನಂತಂದ್ರೆ ಹೆಂಗಪ್ಪ ಇವ್ರನ್ನ ಸಾಕೋದು ಅಂತ, ಇದು ಪೆದ್ದ ಆನಿಗ್ಲ ಒಂದು ಜೊತೆ ಮಾಡಬೇಕು, ಯಾರಿಗಿದೆ ಎಟ್ಲು ಸಾಕಿದೆ ಅಂತ. ಬಹುಶಃ ನನ್ನ ನಿರೀಕ್ಷೆ ತಪ್ಪಾಯಿತು. ಬಹುಶಃ ಇಂಥ ಲೀಡರ್ನ ಪಡೆದಿರ್ತಕ್ಕಂಥ ಈ ತ್ರಿಭಾರತ ಪಂಚಾಯತಿ ನಾನು ಸೌಭಾಗ್ಯ ಅಂತ ಹೇಳ್ಬೋದು. ದಯವಿಟ್ಟು ನಾನು ಸೌಭಾಗ್ಯ ಅಂತ ಹೇಳ್ಬೋದು. ನಾನು ಏನೇ ಹೇಳಿ ಕೂಡ ಇಲ್ಲ, ನಾನು ಏನೇ ಹೇಳಿ ಕೂಡ ಕ್ಷೇತ್ರ ಪದನ್ ಸರ್, ಕ್ಷೇತ್ರ ಪದನ್ ಸರ್ ಅಂತ. ಏನು ಮೊನ್ನೆ ಯಾವುದೋ ಒಂದು ವಿಚಾರದಲ್ಲಿ ಇಸ್ಪೇಟೆ ಏನೋ ಉರುಕು ಅಂತ ಇಲ್ಲ, ಆಯ್ತು ಇಸ್ಪೇಟೆ ಇಸ್ತಾನೆ. ಏನೇ ಆ ಥರ ಒಂದು ದೊಡ್ಡ ಮನಸ್ಸು ಇರಬೇಕು ಖಂಡಿತವಾಗ್ಲೂ. ಎಲ್ಲ ನಾವೆಲ್ಲ ತಿಮ್ರಾತನ ಪಂಚಾಯತ್ ಎಲ್ಲ ಲೀಡರ್ಸು ನಾವೆಲ್ಲ ಸೇರಿ ಈ ಒಂದು ಶಾಲೆ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಏನು ನಿಮ್ಮ ಕಾಳಜಿ ಇದೆ, ಬಹುಶಃ ತಾಲೂಕು ಶಾಸಕರಿಂದ ಮಾತ್ರ ಅಭಿವೃದ್ಧಿ ಆಗುತ್ತೆ ಅನ್ನೋದು ತುಂಬ ಸುಳ್ಳಾಗುತ್ತೆ. ನಾವೆಲ್ಲ ಸೇರಿದ್ರೆ ಮಾತ್ರ ಅಭಿವೃದ್ಧಿಗೆ ಪೂರಕವಾಗ್ತದೆ. ಸೊ ದಯವಿಟ್ಟು ಏನು ಇವತ್ತು ಪೋಷಕರು ಮತ್ತು ಇವತ್ತು ಈ ಸ್ಕೂಲ್ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ ಏನಿದೆ, ನಾನು ಮೊನ್ನೆ ಫೋನ್ ಮಾಡಿ ನಮ್ಮ PA Nagesh phone ಮಾಡಿ ಒಂದು ಲೆಟರ್ ರೆಡಿ ಮಾಡಪ್ಪ ಅಂತಂದ. ಯಾಕೆ ಅಂತಂದ್ರೆ ನಾನು ಕೊಟ್ಟ ಮಾತಿಗೆ ತಪ್ಪೋ ವ್ಯಕ್ತಿ ಅಲ್ಲ. ಲಾಸ್ಟ್ ಬಂದಾಗ ಇರು ಅಪ್ಪ ಹಂಗೆ ಇನ್ನು ಹೇಳೇ ಇಲ್ಲ, ಚಪ್ಪಾಳೆ ಹೊಡಿತಾ ಇದ್ರೆ. ಲಾಸ್ಟ್ ಬಂದಾಗ ನಾನು ಮಾತು ಕೊಟ್ಟಿದ್ದೆ, ಇಸ್ಕಿದ್ ನೋಡ್ಬಿಟ್ಟು ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ ಅಂತ. ಸ್ಟಾರ್ಟ್ ಮಾಡಿ ಅಂತ ಕೂಡ ಹೇಳಿದ್ದೆ. NRG ವರ್ಕಲ್ಲಿ ಅದು ಖಾಸಗಿ ಇರೋದಕ್ಕೆ ಸ್ವಲ್ಪ ಗಲಾಟೆ ಇತ್ತು. ಸೊ ಅದರಿಂದ ನಿನ್ನೆ DCಗೆ ನಾನು 10 ಲಕ್ಷ ಅಮೌಂಟ್ನ ಕಾಂಪೌಂಡ್ಗೆ ಅಂತ ಕಳಿಸ್ಬಿಟ್ಟು ನಾನು ಜಯರಾಮ್ ರೆಡ್ಡಿಗೆ ಫೋನ್ ಮಾಡಿ ಹೇಳಿದೆ, ಈ ವರ್ಕ್ನ ಯಾವಾಗ ಸ್ಟಾರ್ಟ್ ಮಾಡ್ತೀಯಪ್ಪ, ಇಮಿಡಿಯೇಟ್ ಈ ವಾರದಲ್ಲಿ ವರ್ಕ್ ಸ್ಟಾರ್ಟ್ ಮಾಡ್ಕೊ, ಈ ಕಾಂಪೌಂಡ್ ವ್ಯವಸ್ಥೆ ಸ್ಕೂಲ್ಗೆ ಮಾಡ್ಕೊಡು ಅಂತ ಕೂಡ ನಿನ್ನೆ ಲೆಟರ್ ಕಳಿಸ್ಬಿಟ್ಟು ಬಂದಿದ್ದೀನಿ. 8 ದಿವಸ ಒಳಗಡೆ ನಮ್ಮ ಜಯರಾಮ್ ರೆಡ್ಡಿ ಅವರು ವರ್ಕು ಸ್ಟಾರ್ಟ್ ಮಾಡ್ತಾರೆ.
ಆ ಕಡೆ ಆರ್ತದೆ ರೋಡ್, ಆ ಕಡೆ ಆರ್ತದೆ.
ವಿಜಯನ
ಇರ್ಲಿ ಸಾಕು ಸರ್ ಇವಾಗ ಸದ್ಯಕ್ಕೆ. ಮತ್ತೆ
ಸರ್, ನಿನ್ JDS ಅವ್ರು ಸರ್, ಕಾಂಗ್ರೆಸ್ ಅವ್ರು ಕಾಸ ಅಡಿಗೆ ದುಡ್ಲಿಸ್ತಾವಲ್ಲ ಸವಾಲ್ ನಾಕೆ ದೇವನ್ ಸಚಿವ. ಸೊ ಕರ್ನಾಟಕ ಒಂದು ನನಗೆಲ್ಲೋ ಒಂದು ಕಡೆ ನನಗೊಂದು ನೋವಿದೆ, ಅದು ನೋವನ್ನ ಹೇಳ್ಕೊಬೇಕು, ವೇದಿಕೆ ಸಿಗ್ತಾ ಇಲ್ಲ ಹೇಳ್ಕೊಳಕ್ಕೆ. ಆ ವೇದಿಕೆ ಯಾವಾಗ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ಆಸೆ ಇಟ್ಕೊಂಡು ಯಾವುದೋ ಒಂದು ದುಡ್ಡು ಮಾಡಬೇಕು, ಇನ್ನೊಂದು ದೊಡ್ಡ ಸಾಹುಕಾರನಾಗ್ಬೇಕಂತ ನಮ್ಮ ತಾಯಿ ತಾಲೂಕು ಬಂದಿಲ್ಲ ನಾನು. ಪಕ್ಕ ತಾಲೂಕು ನನ್ನ ತಾನೇ ಯಾರೋ ಒಬ್ರು ಕೇಳಿದ್ರು, ಸರ್ ಏನಾಗ್ಬೇಕು ಸರ್ ನೀವು ಅಂತ ಕೇಳಿದ್ರು. ಶ್ರೀನಿವಾಸಪುರದಿಂದ ಬಂದಿದ್ದೀನಿ ಸರ್. ಅವನ ಯಾವನ ಶ್ರೀನಿವಾಸಪುರ ಬಂದಿದ್ದಪ್ಪ ಅನ್ನೋ ಕೆಟ್ಟ ಹೆಸರು ಬೇಡ ಅಂತ ಹೇಳಿದ್ರು. ಆ ಒಂದು ಕೆಟ್ಟ ಹೆಸರು ಒಪ್ಕೊಳ್ಳೋದು ನಾನು ರೆಡಿ ಇಲ್ಲ ಅಂತ ಹೇಳಿದ್ರು. ಬಹುಶಃ ಎಷ್ಟಾಗುತ್ತೋ ಅಷ್ಟು ನಾನು ಒಂದೊಂದು ಗೊತ್ತಾಗೈತೆ ನನಗೆ, ಈ ರಾಜ್ಯ ಸರ್ಕಾರದಿಂದ ಹಣ ಬರ್ತಾ ಇಲ್ಲ, ಏನ್ ಮಾಡ್ಬೇಕಂತ ಗೊತ್ತಾಯ್ತು. ಪ್ರತಿ ಸಾರಿ ಜಗಳ ಕೇಳ್ತಾ ಇದ್ವಿ, ಪ್ರತಿ ಸಾರಿ ಜಗಳ, ಪ್ರತಿಯೊಬ್ಬರಿಗೂ ಲೆಟರ್ ಹಾಕೋದು, ಪ್ರತಿಯೊಬ್ಬ ಪ್ರಶ್ನೆ ಕೇಳೋದು, ನಿಮ್ ಡಿಪಾರ್ಟ್ಮೆಂಟ್ ಏನಾಯ್ತು, ನಿಮ್ ಡಿಪಾರ್ಟ್ಮೆಂಟ್ ಏನಾಯ್ತು, ಈಗ ಏನಾಗಿದೆ, ಈಗ ಎಲ್ಲರೂ ಕೊಟ್ಟಾಗ ನನಗೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಇವ್ನು ಕೊಟ್ಟಿಲ್ಲ ಪ್ರಶ್ನೆ ಕೇಳ್ತಾನೆ ಅಂತ. ಇವತ್ತು ಈ ಒಂದು 2 ವರ್ಷಗಳಲ್ಲಿ ಹೈಯೆಸ್ಟ್ ಪ್ರಶ್ನೆ ಕೇಳಿರ್ತಕ್ಕಂಥ ಶಾಸಕ ಯಾರಂದ್ರೆ ಅದು ಸಮೃದ್ಧಿ ಮಂಜುನಾಥ್. ಹೈಯೆಸ್ಟ್ ಪ್ರಶ್ನೆ. ನಾನು ಏನಕ್ಕೆ ಮಿಸ್ ಆದ್ರೂ ಕೂಡ ಸೆಷನ್ ಮಿಸ್ ಆಗಲ್ಲ, ನಾನು ಸೆಷನ್ಗೆ ಮಿಸ್ ಆಗಲ್ಲ. ನಾನು ಅಭಿವೃದ್ಧಿ ಪೂರ್ವಕವಾಗಿ ನಾನು ಫಸ್ಟ್ ಕೈ ಹಾಕಿದ್ದೆ ಬಂದು ನನ್ನ ಶಿಕ್ಷಕರಿಗೆ, ನಾನು ಶೈಕ್ಷಣಿಕ ಕ್ಷೇತ್ರಕ್ಕೆ ಫಸ್ಟ್ ಕೈ ಹಾಕಿದೆ. ಸಾಕಷ್ಟು ನಾನು ಕಷ್ಟಪಟ್ಟು ಒತ್ತು ಕೊಟ್ಟು ನಾನು ಶಿಕ್ಷಕನೆಲ್ಲ ಒಂದು ಮಾಡಿದೆ, ನಾನು ತುಂಬಾ ಒಂದು ಮಾಡಿದೆ ವೆಂಕಟಣ್ಣ.
ನಾನು ಒಂದು ಮಾಡಿದೆ, ನಾನು ಇಲ್ಲ, ಯಾವ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ರೆ ಆ ದೇವಸ್ಥಾನ ಮುಂದೆ ಶುಕ್ರವಾರ ಒಂದು 10 ಜನ ಭಿಕ್ಷೆ ಕೂತ್ಕೊಂತಾರೆ. ಅದೇ ಊರಲ್ಲಿ ಯಾವ ಊರಲ್ಲಿ ಶಾಲೆ ಇಲ್ಲ, ಆ ಶಾಲೆನ ಕಟ್ಟಿದ್ರೆ ಬಹುಶಃ ಮಗು ಯಾವುದೋ ಒಂದು ಮಟ್ಟಕ್ಕೆ ಬೆಳಿಬೋದು ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಟ್ಟೆ. ಸಾಕಷ್ಟು ನಾನು ಗುಂಪುಗಳಿದ್ದು ಗುಂಪುಗಳೆಲ್ಲ ಒಂದ್ ಮಾಡಿದೆ, ಒಂದ್ ಮಾಡಿದೆ, ಒಂದ್ ಮಾಡಿದೆ. ಏನೇನೋ ಪ್ರಯತ್ನ ಪಟ್ಟು ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿ ಶಿಕ್ಷಣ ದಿನಾಚರಣೆ ಮಾಡಿ ಎಲ್ಲ ಒಂದು ಮಾಡಿ ನಾನು ಒಂದು ಮಾಡಿದೆ. ಆದ್ರೆ ಮೊನ್ನೆ ಒಂದು ಘಟನೆಯಿಂದ ಮತ್ತೆ ಛಿದ್ರ ಛಿದ್ರ ಆಗೋದು, ಮತ್ತೆ ಛಿದ್ರ ಛಿದ್ರ ಆಗೋಯ್ತು. ಎಷ್ಟು ನೋವಿದೆ ಅಂತಂದ್ರೆ ನಿಮ್ಗೆ ಗೊತ್ತಿರ್ಲಿ, ನಾನು ರಾಜಕಾರಣ ಮಾಡಕ್ಕೆ ನಾನು ರಾಜಕಾರಣ ಮಾಡಕ್ಕೆ MULBAGAL ಬಂದಿಲ್ಲ, ಅಭಿವೃದ್ಧಿ ಮಾಡಕ್ ಬಂದಿದ್ದೀನಿ. ಆದ್ರೆ ಎಲ್ಲಿಂದ ಸಾಧ್ಯ ಅಂತಂದ್ರೆ ಇಲ್ಲಿಂದ ಮಾತ್ರ ಸಾಧ್ಯ. ಒಬ್ಬ ಅವಾಗಲೊಂದು ಮಾತು ಹೇಳ್ತಾ ಇದ್ರು, ಒಬ್ಬ ಡಾಕ್ಟ್ರು ತಪ್ಪು ಮಾಡಿದ್ರೆ ರೋಗಿ ಎಫೆಕ್ಟ್ ಆಗುತ್ತೆ, ಒಬ್ಬ ಲಾಯರ್ ತಪ್ಪು ಮಾಡಿದ್ರೆ ಆ ಒಂದು ಇವ್ರ ಮೇಲೆ ಎಫೆಕ್ಟ್ ಆಗುತ್ತೆ, ಅದು ಒಬ್ಬ ಶಿಕ್ಷಕ ಸಹ ಮಾಡಿದ್ರೆ ಈ ಸಮಾಜಕ್ಕೆ ಕಲುಷವಾಗುತ್ತೆ. ಬಹುಶಃ ಇನ್ನಾದ್ರೂ ನನ್ನ ಎಲ್ಲ ತಂದೆ ತಾಯಿಗಳು, ಶಿಕ್ಷಕರು ಬಂದು ಎಲ್ಲ ತಂದೆ ತಾಯಿಗಳು ನಿಮ್ಮ ಪ್ರತಿಷ್ಠಿತರು ಬಿಟ್ಟು ನೀವು ಒಂದು ಮಾತು ನಿಮ್ಗೆ ಗೊತ್ತಿರ್ಲಿ, ನಮ್ಮ ಕಾಲದಲ್ಲಿ ಶಿಕ್ಷಕರಿಗೂ ಮತ್ತು ಒಂದು ಏನು ನಮ್ಮ ಮಕ್ಕಳಿಗೆ ಒಂದು ಅವಿನಾವ ಒಂದು ಸಂಬಂಧ ಇತ್ತು, ಗೊತ್ತಿರ್ಲಿ ನಿಮ್ಗೆ. ನೀವು ಬ್ಯಾಕ್ ಎಂಡ್ ಹೋಗಿ ಆ ಒಂದು ಎಮೋಷನಲ್ ಈಗ ಬರ್ತಾ ಇಲ್ಲ. ಯಾಕೆ ಯಾಕೆ ಹೇಳಿ? ನಮಗೆ ಅವಾಗ ಏನೋ ಒಂದು ಶಿಕ್ಷಕರು ಅಂದ್ರೆ ಅದೇನೋ ಬಾಂಧವ್ಯ ಬೇರೆ. ಇವತ್ತು ಶಿಕ್ಷಕರ ಮಕ್ಕಳು ಮದುವೆ ಆದ್ರೆ ಇಡೀ ನಾವೆಲ್ಲ ಹೋಗಿ ಆ ಮದುವೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ನಾವು. ಆ ಸಂದರ್ಭ ಇವತ್ತು ನಮ್ಗೆ ನೆನ್ಸ್ಕೊಂಡ್ರೆ ಆ ಒಂದು ಬಾಂಧವ್ಯ ಬರ್ತಾ ಬರ್ತಾ ಎಮೋಷನಲ್ ಅಟ್ಯಾಚ್ಮೆಂಟ್ ಹೋಗ್ತಾ ಇದೆ. ಯಾಕೆ? ಎಲ್ಲಿ ರಾಜಕಾರಣ ಇನ್ವಾಲ್ವ್ಮೆಂಟ್ ಆಗುತ್ತೆ, ಅವಾಗ ರಾಜಕಾರಣ ಇರ್ಲಿಲ್ಲ, ಆ ಸಂಘಗಳು ಇರ್ಲಿಲ್ಲ, ಆಗ ಆ ಸಂಘ ಈ ಸಂಘ ಅಂತ ಇರ್ಲಿಲ್ಲ. ಈಗ ನನ್ನ ಮಗನ ಪ್ರತಿಯೊಂದು ಸಂಘ ಉಟ್ಕೊಂಡು ಆ ಸಂಘ ಒಬ್ಬೊಬ್ಬರು ಮಖ ನೋಡೋ ಒಂದೊಂಥರ ಆಗಿ ನಿಮ್ಮ ಎಫೆಕ್ಟು, ನಿಮ್ಮ ಒಂದು ಇದು, ನಿಮ್ಮ ರಾಜಕಾರಣ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ, ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ. ವಾಹನ ಸೃಷ್ಟಿ ವಾಡ ಗುಂಪು, ಈಡು ಸೃಷ್ಟಿ ಈಡ ಗುಂಪು, ಅಯ್ಯಪ್ಪ ಎಲ್ಲರೂ ನಾವು ನೀವು ಲಾಸ್ಟ್ ಎಲ್ಲರೂ ಹೇಳ್ತಿದ್ರು. ಅದೇನೋ ನಮ್ಮ ಅಂಕಿರಪ್ಪ ಹೇಳ್ತಾ ಇದ್ರು, ನಾವು ರೋಡಲ್ಲಿ ಹೋದ್ರು ಗುರ್ತಿಡಿತಾರೆ, ಎಲ್ಲೋದ್ರು ನಿಮ್ಗೆ ಗೊತ್ತಿರ್ಲಿ, ಸಾವಲ್ಲೂ ಗುರ್ತಿಡ್ತಾರೆ. ನಮ್ಮ ಎಷ್ಟು ಸತ್ರು, ನಮ್ಮ ಎಷ್ಟು ಹೋದ್ರು ಅಂತ ಹೇಳ್ತಾರೆ. ಕೊನೆ ಹೋಗೋ ತನಕ ನಮ್ಮ ಎಷ್ಟ್ರೆ, ನಾವು ಕೊನೆ ಹೋಗೋ ತನಕ, ಕೊನೆ ಉಸಿರು ಹೋಗೋ ತನಕ ನಮ್ಮ ಎಷ್ಟ್ರೆ, ಹೋದ ಮೇಲೆ ಮೇಷ್ಟ್ರೇನೆ. ಅದನ್ನ ಯಾರು ನಾವು ಸರಿಪಡಿಸಕ್ಕೆ ಇದನ್ನ ಇದು ಮಾಡಕ್ಕಾಗಲ್ಲ, ಆದ್ರೆ ತೊಲಸಕ್ಕಾಗಲ್ಲ. ನಮ್ಮ ಎಷ್ಟ್ರೆ, ನಮ್ಮ ಎಷ್ಟ್ರೆ. ದಯವಿಟ್ಟು ಈ ಒಂದು ಗುರುವಂದನ ಕಾರ್ಯಕ್ರಮವನ್ನ ತುಂಬಾ ಅರ್ಥಗರ್ಭಿತವಾಗಿ ವ್ಯವಸ್ಥೆ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ಅದು ತುಂಬಾ ಲೇಟ್ ಆಯ್ತು ನನಗೆ. ಇವತ್ತು 13 ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ, ನಾನು ಮೂರನೇ ಕಾರ್ಯಕ್ರಮ ಇದು. ಇನ್ನು ಹತ್ತಿದ ಕೊರಟಗೆರೆ ಎಂಡ್ ಆಗ್ಬೇಕು ನನಗೆ. 13 ಮದುವೆ ಇದೆ, 7 ಕಾರ್ಯಕ್ರಮ ಇದೆ, ಹೌದಲ್ವಾ? ಯಾಕಂದ್ರೆ ನಾನು ಶನಿವಾರ ಭಾನುವಾರ ಮಾತ್ರ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ, ಎಲ್ಲ ಡೇಟು ಕೊಟ್ಬಿಟ್ಟಿದ್ದೀನಿ. ಸೊ ಅದರಿಂದ ಇವತ್ತೇನು ತುಂಬಾ ಅರ್ಥಗರ್ಭಿತವಾಗಿ ಈ ಒಂದು ಶಾಲೆನ ಮೇಂಟೈನ್ ಮಾಡಿದ್ರಿ. ನಾನು ಒಂದೇ, ನಾನು ಇವತ್ತು ನಮ್ಮ BO ಕೇಳಿದ್ದಂತೆ, ನೀನು ಏನಾದ್ರೂ ಕೊಡಪ್ಪ, ಇಡೀ ನೆಕ್ಸ್ಟ್ ಜಿಲ್ಲೆಯಲ್ಲಿ ನನ್ನ ತಾಲೂಕು ಫಸ್ಟ್ ಬರ್ಬೇಕು, ನನ್ನ ತಾಲೂಕು ಫಸ್ಟ್ ಬರ್ಬೇಕು.
ಅದಕ್ಕೆ ಎಲ್ಲ ಒಂದು ಟೀಚರ್ಸ್ನ ಒಂದು ಇವ್ರನ್ನ ನಮ್ಮ ಹೆಡ್ ಮಾಸ್ಟರ್ ಮೀಟಿಂಗ್ ಕರೀರಿ, ಇಮಿಡಿಯೇಟ್ ಆಗಿ ಮೀಟಿಂಗ್ ಕರೀರಿ, ನಾವು ಸಂವಾದ ಮಾಡಬೇಕು, ಏನ್ ಕೊರತೆ ಇದೆ ಅವ್ರ ಜೊತೆ ಮಾತಾಡಬೇಕು. ಇವತ್ತು ಮಕ್ಕಳು ಇವತ್ತು ಬರಬೇಕು, ಎಷ್ಟು ಬರಬೇಕು, ಎಷ್ಟು ಬರಬೇಕು. ತಪನ ನಮ್ಗೆ ಏನಂತಂದ್ರೆ ಪ್ರತಿನಿತ್ಯ ಕೂಡ ಇವತ್ತೇನಾದ್ರೂ ಒಂದು 6 ತಿಂಗಳು ಏನೋ ಸರ್ಕಾರ ನಮ್ದಾಗ್ಬಿಟ್ಟಿದ್ರೆ ಕತೆ ತೋರಿಸ್ತಾ ಇದೆ. ನಾನು ಹೋಗೋ ಪಾಸ್ಟ್ಗೆ ಬಹುಶಃ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ಸ್ಪಂದಿಸಿದ್ರು ಸರ್ಕಾರದಲ್ಲಿ ಅಮೌಂಟ್ ಇಲ್ಲ, ಸರ್ಕಾರದಲ್ಲಿ ಖಜಾನದಲ್ಲಿ ಅಮೌಂಟ್ ಇಲ್ಲ. 4,13,000 4,08,000 ಕೋಟಿ ಅನೌನ್ಸ್ ಮಾಡಿದ್ದಾರೆ. 1,16,000 ಕೋಟಿ ಸಾಲ ತೋರಿಸೋದು ನನಗೆ. 1,16,000 ಕೋಟಿ ಸಾಲ ತೋರಿಸಿದ್ದಾರೆ ನೆನ್ನೆ, ಸಾಲ ತೋರಿಸೋ ಆಯ್ತಲ್ವಾ? ನನ್ನ ಯಾರೋ ಹೇಳ್ತಾ ಇದ್ರು ಪಟಾಕಿ ಹಚ್ತಾರೆ, ಅವ್ರಿಗೆಲ್ಲ ಬುದ್ಧಿ ನಂಗೆ ಅರ್ಥ ಆಗ್ತಾ ಇಲ್ಲ. ಮೆಡಿಕಲ್ ಕಾಲೇಜ್ ಕೊಟ್ಬಿಟ್ಟವ್ರು, ಮೆಡಿಕಲ್ ಕಾಲೇಜ್ ಕೊಟ್ಬಿಟ್ಟವ್ರು, ಕೊಟ್ಟಿಲ್ಲ, ಮೆಡಿಕಲ್ ಕಾಲೇಜ್ ಮಾರಾಕೋರೆ ಇವ್ರು ಯಾರೋ ಗೊತ್ತೇನೆ, ಯಾರು ಪಟಾಕಿ ಹಚ್ಚಿದ್ರು ಮುಳಬಾಗಿಲು, ನಂಗೆ ಇವ್ರೇನ್ ತಿಕ್ಕನ ಮುಳಯಪ್ಪ ಅನ್ನೋದು ಅನ್ಸ್ತು ನನಗೆ. ಅದು ನಿಮ್ಗೆ ಫುಲ್ ಪಾಯಿಂಟ್ ನೀವು ಓದಿಲ್ಲ, ನಾನು ಬುಕ್ ಬಿಸಾಕ್ತೇನೆ ಇದು ಸೆಷನ್ ಅಲ್ಲಿ. ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಭೂಮಿಯನ್ನ ಬೇರೆಯವರಿಗೆ ನಾವು ಕೊಟ್ಟು ಮೆಡಿಕಲ್ ಕಾಲೇಜ್ ಮಾಡಿಸ್ತೀವಿ ಅಂತ ನಾನು ಘೋಷಣೆ ಮಾಡಿದ್ದು. ಇವ್ರು ಪಟಾಕಿ ಹಚ್ಚಿದ್ದು ಹಚ್ಚಿದ್ದು ಇವರು, ಅದು ಏನಂತ ಗೊತ್ತಿಲ್ಲ, ನನ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಯಾಕೆ ನಮ್ಮ ಕೋಲಾರ ಜಿಲ್ಲೆದವರು ಇಷ್ಟು ಅನಾಥ ಆಗ್ತಾ ಇದೀವಿ, ಅದು ಮುಳಬಾಗಿಲು ತಾಲೂಕಲ್ಲಿ ಇಷ್ಟು ಅನಾಥ ಆಗ್ತಾ ಇದ್ವಿ. ಘನ ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ, ನಾಳೆ ಸೋಮವಾರದ ಮೇಲೆ ಜಗಳ ಕೇಳ್ತಾರೆ, ಯಾಕೆ ನಾವು ಟ್ಯಾಕ್ಸ್ ಕಟ್ತಾ ಇಲ್ವಾ, ನಾವು ಈ ಭೂಮಿಲಿ ಇಲ್ವಾ, ಕರ್ನಾಟಕ ರಾಜ್ಯದಲ್ಲಿ ಭೂ ಪಡ್ತಾ ನಾವಿಲ್ವಾ, ಎಲ್ಲರೂ ಕೊಡ್ತಾ ಇದ್ವಿ, ನಮ್ಗೆ ಕೊಡ್ತಾ ಇಲ್ಲ. ರಾಜಕಾರಣ ರಾಜಕಾರಣ. ದಯವಿಟ್ಟು ಇನ್ನಾದ್ರೂ ನೀವು ಅರ್ಥ ಮಾಡ್ಕೊಂಡು, ಸೊ ಯಾವುದು ಪಕ್ಷ ಮುಖ್ಯ ಅಲ್ಲ, ನಮ್ಗೆ ಅಭಿವೃದ್ಧಿ ಮುಖ್ಯ, ಪಕ್ಷ ಮುಖ್ಯ ಅಲ್ಲ, ಅಭಿವೃದ್ಧಿ ಮುಖ್ಯ. ಸೊ ಮುಂದೆ ಖಂಡಿತವಾಗ್ಲೂ ಬಹುಶಃ ನಾವು ಏನು ಕನಸು ಹೊತ್ಕೊಂಡ್ಬಂದಿದ್ವೋ ಖಂಡಿತವಾಗ್ಲೂ ನನ್ಸಾಗುತ್ತೆ ಅನ್ನೋ ಭರವಸೆ ಮೇಲೆ ಹೋಗ್ತಾ ಇದ್ವಿ. ಈ ಕಾರ್ಯಕ್ರಮ ಕರೆದು ಇವತ್ತು ಇಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ರಿ. ಎಲ್ಲ ಹೆಣ್ಮಕ್ಳಿಗೂ ನಮ್ಮ ಟೀಚರ್ಸ್ಗೆ ಸೀರೆ ಕೊಡೋ ಮುಖಾಂತರವಾಗಿ, ಜೆಂಟ್ಸ್ಗೆ ಏನ್ ಕೊಟ್ರೆ ಗೊತ್ತಿಲ್ಲ, వాళ్ళకి ఏమైనా సీట్లు గెలిచేసి ఎట్లా వాళ్ళ మిస్సెస్కి ఇవ్వండి అనేసి ಎಲ್ಲ ಇತ್ತೀಚೆಗೆ ಸೀರ್ల కథ ఎక్కువైపోయింది అందుకోసం చెప్తాను ఇది ಅರ್ಥ ಅಲ್ವಾ? ಸೊ ದಯವಿಟ್ಟು ರೈಮಂಡ್ ಎಲ್ಲ ಬಟ್ಟೆ ಕೊಟ್ಟಿದ್ದಾರೆ, ತುಂಬಾ ಅರ್ಥಗರ್ಭಿತವಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಒಗ್ಗಟ್ಟ ನಾವೆಲ್ಲ ಸೇರಿದ್ವಿ, ಇದೇ ಒಗ್ಗಟ್ಟು ಪದ ಅಭಿವೃದ್ಧಿ ಕಡೆ ಇರ್ಲಿ ಅಂತ ವಿಶೇಷವಾಗಿ ನನ್ನ ಬಗ್ಗೆ ಒಂದು ಮಾತು ಹೇಳ್ತೀನಿ. ನಾನು ಯಾರ ಮೇಲಾದ್ರೂ ಕೋಪ ಮಾಡ್ಕೊಂಡ್ರೆ 24 ಗಂಟೆ ಮಾತ್ರ ಅಷ್ಟೇ ನಾನು ಇರ್ತಕ್ಕಂಥ ವಿಶೇಷ ಅದು. ನಾನು ಯಾರನ್ನೂ ಕ್ಯಾರಿ ಮಾಡಲ್ಲ, ಅದೇ ಕ್ಯಾರಿ ಮಾಡಲ್ಲ, ಯಾವ ದ್ವೇಷವನ್ನು ಯಾವ ಇದನ್ನು ಕ್ಯಾರಿ ಮಾಡ, ನಾನು ಮರ್ತೋಗ್ತಾ ಇರ್ತೀನಿ, ಸೊ ಅದರಿಂದ ದಯವಿಟ್ಟು ಬದ್ಧತೆ ಅನ್ನೋದನ್ನ ಕಾಪಾಡ್ಕೊಬೇಕು. ಯಾಕಂದ್ರೆ ಇದೊಂದೇ ನಮಗೆ ಕಾಪಾಡೋದು. ಅಲ್ಟಿಮೇಟ್ಲಿ ನಾವು ಸಾಯಕ್ಕಿಂತ ಮುಂಚೆ ಒಂದೇ ನಾವು ಗೊತ್ತಾಗೋದು ವ್ಯಕ್ತಿತ್ವ. ವ್ಯಕ್ತಿ ಹೇಗೆ ನಡ್ಕೊಂಡ್ಬಂದ ನನಗೆ ಗೊತ್ತಾಗದೆ ಅವನ ವ್ಯಕ್ತಿತ್ವ ಮೇಲೆ. ಆ ವ್ಯಕ್ತಿತ್ವ ಎಲ್ಲ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಸರ್ವತೋಮುಖ ಒಂದು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಒಳ್ಳೇದು ಮಾಡೋಣ ಅಂತ ಹೇಳ್ತಾ, ಏನಿವತ್ತು ಮುಂದಿನ ದಿವಸದಲ್ಲಿ ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಬಂದು ಈ ಮುಳಬಾಗಿಲ ಕಡೆ ಕಣ್ಣು ತೋರಿಸ್ತಾರೆ ಅನ್ನೋ ಭರವಸೆ ಅವ್ರಿಗೆ ಶ್ರೀ ಆಂಜನೇಯ ಮತ್ತು ವಿನಾಯಕ ಇಬ್ಬರಿಗೂ ಬುದ್ಧಿ ಕೊಡ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಟೀಚರ್ಸ್ಗೂ ನಾನು ಬರ್ತೀನಿ. ನೆಕ್ಸ್ಟ್ ಬಂದು ಪೂಜೆ ಮಾಡಿಕೊಟ್ಟು ಅಣ್ಣ ಜಯರಮಣ ಸ್ಟಾರ್ಟ್ ಮಾಡ್ಬಿಡಿ, ನಾಗೇಶ್ ಲೆಟರ್ ಕೊಡ್ತಾ ಸ್ಟಾರ್ಟ್ ಮಾಡ್ಬಿಡು, ಲಾಸ್ಟ್ ಪೂಜೆ ನಾನು ಬರ್ತೀನಿ.
ಲಾಸ್ಟ್ ಪೂಜೆಗೆ ಬರ್ತೀನಿ. ಸೊ ನಿಮ್ಮೆಲ್ಲರಿಗೂ ಒಂದಿಸ್ತಾ ಒಂದು ನಮ್ಮ ಶಂಕರಣ್ಣವರು ಸಾಕಷ್ಟು ಅಹವಾಲುಗಳನ್ನ ನಾನು ಕೊಟ್ಟಿದ್ದಾರೆ. ಈಗಾಗಲೇ ನನ್ನ ಲಿಸ್ಟಲ್ಲಿ ಅಣ್ಣ, ನನ್ನ ಲಿಸ್ಟಲ್ಲಿ ಹಾಸ್ಪಿಟ್ಲ್ ಇದೆ, ನನ್ನ ಲಿಸ್ಟಲ್ಲಿ ಹಾಸ್ಪಿಟ್ಲ್ ಇದೆ. ಹಾಸ್ಪಿಟ್ಲ್ನ ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೀನಿ. ಈ ಒಂದು ಏನು ಚಿನ್ನಬಾಳತ್ತ ಪಂಚಾಯತ್ಗೆ ಹಾಸ್ಪಿಟ್ಲಿಗೆ ಖಂಡಿತವಾಗ್ಲೂ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ನಾನು ಮಾಡಿಕೊಟ್ಟೇ ಕೊಡ್ತೀನಿ ಅಂತ ನಿಮಗೆ ಭಾಷೆ ಕೊಡ್ತೀನಿ. ಸೊ ಇನ್ನೊಂದು ಏನು ಹೇಳಿದರೆ, ಈಗಾಗಲೇ ನನ್ನ ಗಮನಕ್ಕೆ ಬಂದಿದೆ ಚೌಡೇಶ್ವರದ ದೇವಸ್ಥಾನ ಹೋಗಿದ್ದಕ್ಕೆ ಆಲ್ರೆಡಿ ಐವರ್ನ ಕರೆಸಿ ಜಯರಾಮ್ ರೆಡ್ಡಿ ನಾನು ಕೂಡ ಐವರ್ನ ಮಾತಾಡಿ ಹಣ ಸಾಕಾಗ್ತಾರೆ, ಇನ್ನೂ ಜಾಸ್ತಿ ಬಿಡುಗಡೆ ಮಾಡಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದ್ದೀನಿ. ಅವರಿಂದಲೇ ಖಂಡಿತವಾಗ್ಲೂ ಕೊಡಿಸ್ಕೊಡ್ತೀನಿ. ಇನ್ನೂ ಸಾಧ್ಯವಾಗದೇ ಇದ್ರೆ ಖಂಡಿತವಾಗ್ಲೂ ನಾನು ಕೂಡ ಕೊಡ್ತೀನಿ, ಅದು ಮಾತು ನಡೆಸ್ಕೊಡ್ತೀನಿ, ಖಂಡಿತ ಮಾತು ನಡೆಸ್ಕೊಡ್ತೀನಿ. ಸೊ ಅದರಿಂದ ಇವತ್ತು ಕಾರ್ಯಕ್ರಮಕ್ಕೆ ನನ್ನ ಜೊತೆ ಎಲ್ಲ ಬಂದು ಸಾಕಷ್ಟು ಜನ ಬಂದು ನಮ್ಮ ಎಲ್ಲ ನಾಯಕರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಸಕ್ಸಸ್ ಮಾಡ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.